ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಿಂದ ಮಾತ್ರ ವೆಲ್ತ್ ಕ್ರಿಯೇಷನ್ ಮಾಡೋಕ್ಕಾಗತ್ತೆ. ಶಾರ್ಟ್ ಟರ್ಮ್ ಟ್ರೇಡಿಂಗಿಂದ ಮಾಡಿರುವಂಥ ಲಾಭಾಂಶವನ್ನು ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಹಾಕಿದಾಗ ವೆಲ್ತ್ ಕ್ರಿಯೇಷನ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಲ್ಲಿ ಆಗುತ್ತೆ. ಒಬ್ಬರು ಮೊಬೈಲ್ ಹಿಡ್ಕೊಂಡ್ಬಿಟ್ಟು ನೋಡಿ ನನ್ನ ಲೈಫ್ ಹಿಂಗಿದೆ ಹಂಗಿದೆ, ನಮ್ಮ ಮನೆ ಟೂರ್ ನೋಡಿ, ನನ್ನ ಕಾರ್ ಟೂರ್ ನೋಡಿ ಅಂತ ತೋರಿಸ್ತಿರ್ತಾರೆ. ಇದೆಲ್ಲ ಮಾಡ್ಬಿಟ್ಟು ಜನಕ್ಕೆ ಮೋಸ ಮಾಡ್ತಾ ಇರ್ತಾರೆ. ಸೊ ನೀವು 1 ಕ್ರೋರ್ ಫಸ್ಟ್ ಅರ್ನ್ ಮಾಡಬೇಕು ಅಂದ್ರೆ ಬಿಸ್ನೆಸ್ ಮಾಡಿ. ಬಿಸ್ನೆಸ್ ಮಾಡುವ ಮುಖಾಂತರವೂ ಕೂಡ ಅನೇಕ ಜನ ಇವತ್ತು ಪ್ರಾಸ್ಪರ್ ಆಗಿದ್ದಾರೆ. ನೀವು ಬಿಸ್ನೆಸ್ ಮಾಡಿದಾಗ ಏನಾಗುತ್ತೆ, ಬೇರೆಯವ್ರಿಗೆ ನೀವು ಕೆಲಸ ಕೊಡ್ತೀರಾ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಟಿವಿ, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, 2025ರಲ್ಲಿ ಯಾವ ಸೆಕ್ಟರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹೆಚ್ಚು ಲಾಭವನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಶೇಷ ಎಪಿಸೋಡ್ ಅನ್ನು ನಾವು ತಿಳ್ಕೊಳ್ಳೋಣ. ಇದಕ್ಕೆ ನಮಗೆ ವಿಷಯದ ತಜ್ಞರಾಗಿ CA Rudramurthy ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ರುದ್ರಮೂರ್ತಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ರಾತ್ರೋರಾತ್ರಿ ಮುಖೇಶ್ ಅಂಬಾನಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಇವನ್ ವಾರನ್ ಬಫೆಟ್ ಕೂಡ ಅವರು 60 ವರ್ಷಗಳ ನಂತರ ಅವರ ಒಂದು ದೊಡ್ಡ ಒಂದು ಅಸೆಟ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಯಿತು ಅಂತ ನಾವು ಕೇಳಿದ್ದೀವಿ. ಈಗ ಇದೇ ಒಂದು ಇತ್ತೀಚಿನ ವರ್ಷಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ, ನೀವು ಪ್ರಾಫಿಟ್ ಬುಕ್ ಅನ್ನ ಮಾಡಿ ಮಾರ್ಕೆಟ್ ನಾಳೆ ಏನಾಗುತ್ತೋ ಎಲ್ಲ ಗೊತ್ತಿಲ್ಲ, ಮತ್ತು ನಾಳೆ ಇನ್ನೊಂದು ಶೇರನ್ನು ಬೈ ಮಾಡಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಅನ್ನೋಂಥ ವಾದ ಕೂಡ ಇದೆ. ಇನ್ನೊಂದು ಕಡೆ ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಮಾತ್ರ ನೀವು ದೊಡ್ಡ ಸಂಪತ್ತನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ವಾದ. ಈ ಎರಡು ವಾದಗಳ ಪೈಕಿ ನಿಮಗೆ ಯಾವುದು ಬೆಟರ್ ಅಂತ ಅನ್ಸುತ್ತೆ, ಏನ್ ಹೇಳ್ತೀರಿ ಅಂತ ಒಂದು?
ನೋಡಿ, ಕ್ಲಿಯರ್ ಕಟ್ ಆನ್ಸರ್ ಅನ್ನ ಬರೀ ನಿಮ್ಮ ಕಾರ್ಯಕ್ರಮದಲ್ಲಿ ಸಿಗುತ್ತೆ ಜನಕ್ಕೆ. 100% ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಿಂದ ಮಾತ್ರ ವೆಲ್ತ್ ಕ್ರಿಯೇಷನ್ ಮಾಡೋಕ್ಕಾಗತ್ತೆ.
ಓಕೆ.
ಆದರೆ ಪ್ರಾಫಿಟ್ ಮಾಡೋದಕ್ಕೋಸ್ಕರ ನಾವು ಟ್ರೇಡಿಂಗನ್ನು ಮಾಡ್ತೀವಿ.
ಹಾಂ. ಓಕೆ.
ವೆಲ್ತ್ ಬೇರೆ, ಪ್ರಾಫಿಟ್ ಬೇರೆ.
ಓಕೆ.
ಲಾಂಗ್ ಟರ್ಮ್ಗೆ ವೆಲ್ತ್ ಕ್ರಿಯೇಷನ್ನು, ಶಾರ್ಟ್ ಟರ್ಮ್ಗೆ ಪ್ರಾಫಿಟ್.
ಓಕೆ. ಹ್ಮ್ ಹ್ಮ್.
ಇದನ್ನ ರಾಕೇಶ್ ಜುಂಜುನ್ವಾಲಾ ಅವರ ಗುರುಗಳಾದ ರಾಧಾಕಿಶನ್ ದಮಾನಿ, ಈ ಡಿಮಾರ್ಟ್ ಕಂಪನಿಯ ಓನರು, ಹಾಗೂ ಒಂದೇ ಒಂದು ದಿವಸಕ್ಕೆ ಅವರು ಡಿಮಾರ್ಟ್ ಕಂಪನಿ ಶೇರ್ ಲಿಸ್ಟ್ ಆದಾಗ 40,000 ಕೋಟಿಯನ್ನು ಒಂದು ದಿವಸಕ್ಕೆ ಮಾಡ್ತಾರೆ.
ಹಾಂ. ಹೌದು. ಹ್ಮ್.
ನಾನು ಮಾತಾಡ್ತಾ ಇರೋದು ಸಂಪೂರ್ಣವಾಗಿ ವೈಟರ್ ದ್ಯಾನ್ ವೈಟ್ ಮನಿ.
ಕರೆಕ್ಟ್.
40,000 ಕೋಟಿ ಒನ್ ಡೇಗೆ ಮಾಡ್ತಾರೆ.
ಹಾಂ.
ಇವರು ರಾಕೇಶ್ ಜುಂಜುನ್ವಾಲಾ ಅವರ ಗುರುಗಳು ರಾಧಾಕಿಶನ್ ದಮಾನಿ.
ಹ್ಮ್.
ಅವ್ರನ್ನ ಒಬ್ಬರು ಪ್ರಶ್ನೆ ಕೇಳ್ತಾರೆ, ನಾವು ಟ್ರೇಡಿಂಗ್ ಮಾಡಬೇಕಾ ಇನ್ವೆಸ್ಟ್ಮೆಂಟ್ ಮಾಡಬೇಕಾ?
ಹ್ಮ್.
ನೀವು ಕೇಳಿದ ಪ್ರಶ್ನೆನ ರಾಧಾಕಿಶನ್ ದಮಾನಿ ಕೇಳ್ತಾರೆ.
ಹೌದು.
ಅವ್ರು ತುಂಬಾ ಚೆನ್ನಾಗಿ ಉತ್ತರ ಕೊಡ್ತಾರೆ.
ಹ್ಮ್. ಹಾಂ.
ಅವ್ರು ಹೇಳ್ತಾರೆ, ಇವತ್ತವರೆಗೂ ನಾನೇನು ಆಸ್ತಿ ಮಾಡಿದ್ದೀನಲ್ಲ ಅದರಲ್ಲಿ ಕೇವಲ 5% ನನ್ನ ಆಸ್ತಿ ಟ್ರೇಡಿಂಗಿಂದ ಬಂದಿದೆ, 95% ನಾನು ಮಾಡಿರೋ ಆಸ್ತಿ ಬಂದಿರೋದು ಇನ್ವೆಸ್ಟ್ಮೆಂಟಿಂದ.
ಹ್ಮ್. ಹ್ಮ್.
ಸೊ ಅವಾಗ ಜನ ಏನು ಅನ್ಕೊಂಡ್ಬಿಡ್ತಾರೋ, ಇನ್ವೆಸ್ಟ್ಮೆಂಟೇ ಮೈನ್ ಇಂಪಾರ್ಟೆಂಟು, ಟ್ರೇಡಿಂಗ್ ಅಲ್ಲ ಅಂತ.
ಕರೆಕ್ಟ್.
ಆದರೆ ರಾಧಾಕಿಶನ್ ದಮಾನಿ ಹೇಳ್ತಾರೆ, No doubt, 95% of my wealth is made through investing.
ಹಾಂ.
Only 5% came through trading.
ಹಾಂ
But capital required for that investment which gave me 95% wealth, that came through trading ಅಂತಾರೆ.
ಹಾಂ ಹ್ಞೂ ಓ
ಅಂದರೆ ಅವ್ರು ಟ್ರೇಡಿಂಗ್ ಮಾಡುವ ಮುಖಾಂತರ ಈ 95% ಅವ್ರು ಏನು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ದುಡ್ಡು ಮಾಡಿದ್ರಲ್ಲ, ಅದಕ್ಕೆ ಬೇಕಾದಂತಹ ಕ್ಯಾಪಿಟಲ್ ಬಂಡವಾಳ ಅವ್ರು ಬಿಲ್ಡ್ ಮಾಡಿದ್ದು ಟ್ರೇಡಿಂಗ್ ಇಂದ ಅಂತ ಹೇಳ್ತಾರೆ.
ಹಾಂ ಹಾಂ ಕ್ಯಾಪಿಟಲ್ ಹಾಂ ಓಕೆ
ಸೊ ಟ್ರೇಡಿಂಗ್ ಇಂದ ಪ್ರಾಫಿಟ್ಸ್ ಬರುತ್ತೆ, ಅದರಿಂದ ಮಾಡಿರುವಂತಹ ಲಾಭಾಂಶವನ್ನ, ಶಾರ್ಟ್ ಟರ್ಮ್ ಟ್ರೇಡಿಂಗ್ ಇಂದ ಮಾಡಿರುವಂತಹ ಲಾಭಾಂಶವನ್ನ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಹಾಕಿದಾಗ wealth creation long term investment ಅಲ್ಲಿ ಆಗುತ್ತೆ.
ಹ್ಞೂ ಹ್ಞೂ
ಈಗ ನಮ್ಮ ತಂದೆ ನನಗೊಂದು 100 ಕೋಟಿ ಕೊಟ್ಬಿಟ್ಟು ಇದನ್ನ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಪ್ಪ ಅಂತ ಕೊಟ್ಬಿಟ್ರೆ ನಾನು ಟ್ರೇಡಿಂಗ್ ಮಾಡೋದೇ ಇಲ್ಲ, ಸಂಪೂರ್ಣ 100 ಕೋಟಿಯನ್ನ ಒಳ್ಳೊಳ್ಳೆ ಕಂಪ್ನಿಗಳಿಗಾಕಿ ನಿದ್ದೆ ಮಾಡ್ತೀನಿ, ದುಡ್ಡು ಮಾಡ್ಬೋದು.
ಓಕೆ ಹ್ಞೂ ಕರೆಕ್ಟ್.
ಆದ್ರೆ ನನ್ನ ಹತ್ರ ಇದ್ದಿದ್ದು 10,000 ರೂಪಾಯಿ 2003ನೇ ಇಸ್ವಿಯಲ್ಲಿ ನಾನು ಶುರು ಮಾಡಿದಾಗ, ಅದನ್ನು ಕೂಡ ಯಾರೂ ಕೊಡಲಿಲ್ಲ.
ಹಾಂ
ನನ್ನ ಸೇವಿಂಗ್ಸ್ ಅದು, ನಾನೇನು ಉಳಿತಾಯ ಮಾಡಿದ್ದೆ 10,000 ರೂಪಾಯಿ 2003ನೇ ಇಸ್ವಿಯಲ್ಲಿ, ಅಲ್ಲಿಂದ ನಾನು ಶುರು ಮಾಡಿದ್ದು.
ಓಕೆ ಹ್ಞೂ
ಅಲ್ಲಿಂದ ಇವತ್ತು ಇಲ್ಲಿವರೆಗೂ ಬೆಳೆಯೋದಕ್ಕೆ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಿ ಮಾಡಿರುವ ಲಾಭವನ್ನ ಒಳ್ಳೊಳ್ಳೆ ಲಾಂಗ್ ಟರ್ಮ್ ಶೇರ್ಸ್ಗಳಲ್ಲಿ ಹಾಕಿದಾಗ ಮಾತ್ರ ವೆಲ್ತ್ ಕ್ರಿಯೇಷನ್ ಆಗುತ್ತೆ.
ಹ್ಞೂ ಓಕೆ
ಸೊ ಹಾಗಾಗಿ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಬೇಕಾ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾ? ಇದಕ್ಕೆ ಉತ್ತರ ರಾಧಾಕಿಶನ್ ದಮಾನಿ ಏನ್ ಹೇಳಿದ್ರು, Rudramurthy ಏನ್ ಹೇಳಿದ್ರು, ಹಾಗೂ ನನ್ನ 23 ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಗೆ ಬಂತು ಅದಷ್ಟು ಕೂಡ ನಿಮ್ಗೆ ಹೇಳಿದ್ದೀನಿ.
ಹ್ಞೂ ಓಕೆ ಓಕೆ
ಹಾಗೂ ತುಂಬಾ ಚೆನ್ನಾಗಿ ನಮ್ಮ ರಾಕೇಶ್ ಜುಂಜುನ್ವಾಲ ಸರ್, ನಾನು ಪರ್ಸ್ನಲಿ ಒಂದ್ಸಲ ಅವ್ರನ್ನ ಕೇಳಿದೆ, ಸರ್ ಟ್ರೇಡಿಂಗಿಗೂ ಇನ್ವೆಸ್ಟ್ಮೆಂಟ್ಗೂ ಏನ್ ಡಿಫರೆನ್ಸು ಅಂದ್ರು.
ಹ್ಞೂ
ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು, ಇನ್ವೆಸ್ಟ್ಮೆಂಟ್ ಅನ್ನೋದು ನಿಮ್ಮ ವೈಫ್ ಇದ್ದಂಗೆ, ನಿಮ್ಗೆ ಇಷ್ಟಾನೋ ಇಲ್ವೋ ಲಾಂಗ್ ಟರ್ಮ್ವರೆಗೂ ನೀವು ಅವ್ರ ಜೊತೆನೇ ಇರಬೇಕು.
ಹ್ಞೂ ಓಕೆ
ಟ್ರೇಡಿಂಗ್ ಅನ್ನೋದು ಗರ್ಲ್ ಫ್ರೆಂಡ್ ಇದ್ದಂಗೆ, ಎಂಟರ್ಟೈನ್ಮೆಂಟ್ ಆದ್ಮೇಲೆ ಅದನ್ನ ಎಕ್ಸಿಟ್ ಮಾಡಬೇಕು ಅಂದ್ರು.
ಓಕೆ ಹ್ಞೂ
ಅಂದ್ರೆ ಎಷ್ಟು ಸಿಂಪಲ್ ಆಗಿ ಅವ್ರು ಹೇಳಿದ್ರು, ಇದನ್ನ ಜೀವನಕ್ಕೆ ಅಳವಡಿಸೋದು ಬೇಡ.
ಅದು ನಿಜ ನಿಜ.
ಅವ್ರು ಎಷ್ಟು ಸಿಂಪಲ್ ಆಗಿ ಟ್ರೇಡಿಂಗ್ ಅಂದ್ರೆ ಇನ್ವೆಸ್ಟ್ಮೆಂಟ್ ಅಂದ್ರೇನು ಒಂದಿದೆ ಕೇಳಿದ್ರು.
ಹ್ಞೂ ಹಾಂ ಹಾಂ
ಸೊ ನಾನೇನ್ ಹೇಳ್ತೀನಿ, ಟ್ರೇಡಿಂಗ್ ಅನ್ನ ಮಾಡಿ ಬರುವ ಲಾಭವನ್ನ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ವೆಲ್ತ್ ಕ್ರಿಯೇಟ್ ಆಗುತ್ತೆ.
ಓಕೆ
ಟ್ರೇಡಿಂಗ್ ಅಲ್ಲಿ ನೀವೇನ್ ಲಾಭ ಮಾಡ್ತೀರಾ ಅಲ್ವಾ, ಬರೀ ಅಲ್ಲೇ ಮಾಡ್ಕೊಂಡು ಕೂತಿದ್ರೆ ಖಂಡಿತವಾಗ್ಲೂ ಇವ್ರು ಯಾರು ಸಾಹುಕಾರರಾಗಲ್ಲ. ಸೊ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ವೆಲ್ತ್ ಕ್ರಿಯೇಟ್ ಮಾಡ್ತೀರಾ, ಟ್ರೇಡಿಂಗ್ ಮಾಡಿ ಕ್ಯಾಪಿಟಲ್ ಏನ್ ಬೇಕು ನಿಮಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಅದನ್ನ ಟ್ರೇಡಿಂಗ್ ಮುಖಾಂತರ ಕ್ರಿಯೇಟ್ ಮಾಡ್ತೀರಾ.
ಓಕೆ
ನೀವು ನನಗೆ 100 ಕ್ರೋರ್ಸ್ ಕೊಟ್ಬಿಟ್ಟು ನೀವು ಟ್ರೇಡಿಂಗ್ ಮಾಡ್ತೀರಾ ಅಂದ್ರೆ ನಾನು ಮಾಡಲ್ಲ ಸರ್, 100 ಕೋಟಿ ದುಡ್ಡನ್ನ ಒಂದು ಒಳ್ಳೊಳ್ಳೆ ಕಂಪ್ನಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಂಗ್ ಟರ್ಮಲ್ಲಿ ಕುತ್ಕೊಂತೀನಿ ಅಂತ ಹೇಳ್ತೀನಿ. ಆದ್ರೆ ನನ್ನ ಹತ್ರ ಇದ್ದಿದ್ದೆ 10,000 ಕ್ಯಾಪಿಟಲ್ಲು.
ಓಕೆ ಹ್ಞೂ
ಸೊ 10,000 ಕ್ಯಾಪಿಟಲ್ ಅನ್ನ ನೀವು ಏನೇ ದುಡ್ಡು ಹಾಕಿದ್ರು 1 ಲಕ್ಷ ಆಗ್ಬೋದು. 10 ಟೈಮ್ಸ್ ಹೋದ್ರು ಕೂಡ 10,000 will become 1 lakh.
Okay
1 lakh ಅಲ್ಲಿ ಇವತ್ತು ಏನ್ ಬರುತ್ತೆ ಅಂದ್ರೆ ಏನೂ ಬರಲ್ಲ.
ಹಾಂ
ಸೊ ಟ್ರೇಡಿಂಗ್ ಮಾಡಿ ಬಂದಿರುವ ಲಾಭಾಂಶವನ್ನ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ ವೆಲ್ತ್ ಕ್ರಿಯೇಷನ್ ಆಗುತ್ತೆ. ಸೊ ಟ್ರೇಡಿಂಗು ಮತ್ತೆ ಇನ್ವೆಸ್ಟ್ಮೆಂಟ್ ಎರಡು ಗೋ ಹ್ಯಾಂಡ್ ಇನ್ ಹ್ಯಾಂಡ್ ಅಂತ ಹೇಳ್ತಾ ಇದ್ದೀನಿ.
ಓಕೆ.